ಮುಂಜಾನೆ ಶುಭೋದಯ. ನಮಸ್ಕಾರ ಸ್ನೇಹಿತರೆ, Karnataka To Gujarat ನಾಲ್ಕನೇ ಪಾರ್ಟ್ಗೆ ನಿಮ್ಗೆಲ್ರಿಗೂ ಸ್ವಾಗತ. ಸೊ ನಾವು ಫೈನಲಿ ಬಂದು ಇವಾಗ ಅಹಮದಾಬಾದ್ಗೆ ರೀಚ್ ಆಗ್ಯಾವ. ಇನ್ನು ಅನ್ಲೋಡಿಂಗ್ ಲೊಕೇಶನ್ ಇರೋದು ಏಯ್ಟ್ ಕಿಲೋಮೀಟ್ರ್. ಸೊ ಇನ್ನು ರೀಚ್ ಆದಮೇಲೆ ಮತ್ತೆ ತೋರಿಸ್ತೀನಿ. ಇದೆ ನೋಡ್ರಿ ಅಹಮದಾಬಾದು. ಬಟ್ ಸಿಟಿ ಒಳಗೆ ಹೋಗಲ್ಲ ನಾವು, ಆ, ಹೊರಗಡೆ ಇರುತ್ತೆ ಇಂಡಸ್ಟ್ರಿ ಏರಿಯಾ. ನಮ್ಮದು ಇನ್ನೊಂದು ಗಾಡಿಯಲ್ಲಿ ಹೊಂಟಿದೆ ನಮ್ಮ ಅಂಕಲ್ದು ಅಹಮದಾಬಾದ್ಗೆ. ಇದು ರಿಂಗ್ ರೋಡ್ ಅಂತೆ. ಆ್ಯಂಡ್ ಇದು ಟೋಲ್, ಇದು ಅಹಮದಾಬಾದಲ್ಲಿ ಇರೋದು ಟೋಲು ನೋಡ್ರಿ. ನಮ್ಮ ಅಣ್ಣ ಇನ್ನೂ ಗಾಡಿಗೆ ಫಾಸ್ಟ್ಯಾಗ್ ಕಾರ್ಡ್ ಇನ್ನೂ ಅಂಟಿಸಿಲ್ಲ, ಕೈಲೇ ಹಿಡಕತ್ತನ್ರಿ. ಇನ್ನೂ ವಿಚಾರ ಮಾಡ್ರಿ ನೀವು. ಇದೇ ನೋಡ್ರಿ ಟೋಲ್, ಇದೇ ನೋಡ್ರಿ ಅಹಮದಾಬಾದ್. ಆ್ಯಂಡ್ ಮುಂದೆ ಸಿಟಿ ಒಳಗೆ ನಾವು ಎಂಟ್ರಿ ಮಾಡಲ್ಲ, ಮಾಡ್ತೀವಿ ಬಟ್ ನೈಟ್ ಮಾಡ್ತೀವಿ. ಯಾಕಂದ್ರೆ ಇವಾಗ ಟ್ರಾಫಿಕ್ ಫುಲ್ ಜಾಮ್ ಆಗಿರ್ತದ. ಸೊ ಅದರಿಂದ ಇವಾಗ ಮಾಡೋಕ್ಕಾಗಲ್ಲ. ಇವಾಗ ಹೊರಗಡೆ ಇಂಡಸ್ಟ್ರಿ ಏರಿಯಾ ನೋಡ್ಕೊಂಡು ಅಲ್ಲೇ ಸ್ಟಾಪ್ ಮಾಡ್ತೀವಿ ಗಾಡಿ. ಇಲ್ಲ ಒಂದು ಯಾವುದೇ ಒಂದು ಹೋಟೆಲ್ ಅಥವಾ ಈ ಥರ ಎಲ್ಲ ನೋಡ್ಕೊಂಡು ಗಾಡಿನ ಅಲ್ಲೇ ಸ್ಟಾಪ್ ಮಾಡ್ತೀವಿ. ಸೊ ಇದು ನೋಡ್ರಿ ಮುಂದ್ಗಡೆ ಎಲ್ಲ ನಿಮ್ಗೆ ತೋರಿಸ್ತೀನಿ. ಪಾರ್ಟ್ ಫೋರ್ ಬರುತ್ತೆ, ಇವತ್ತು ನೈಟ್ ಬರುತ್ತೆ. ಸೊ ಎಲ್ಲರೂ ನೋಡ್ರಿ. ಆ್ಯಂಡ್ ಇದು ನೋಡ್ರಿ ಅಹಮದಾಬಾದ್ ಸಿಟಿ. ಆದಷ್ಟು ಬೇಗ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ರಿ. ಯಾಕಂದ್ರೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ನಿಮ್ಮಿಂದ ನಾವ್ ಅದೀವ್ರಿ, ಬಟ್ ನೀವೇ ಬೆಳೆಸೋರು ಇಲ್ಲಾಂದ್ರೆ ಹೆಂಗ್ರಿ? ಎಲ್ಲರೂ ಸಪೋರ್ಟ್ ಮಾಡ್ರಿ. ಇದು ನಮ್ಮ ಡಿಸೈರ್ಗಳು ಇಲ್ಲೇ ಓಡಾಡಕತ್ತಾವ. ಫೈನಲಿ ನಾವು ಅಹಮದಾಬಾದ್ಗೆ ರೀಚ್ ಆಗ್ಯಾವ. ಬಟ್ ಏನಾಗ್ಯದ ಅಂದ್ರೆ ಒಂದು ಪ್ರಾಬ್ಲಮ್, ಗಾಡ್ಯಾಗ ಪೂರ್ತಿ ನೀರು ತುಂಬ್ಯದ. ರಾತ್ರಿ ಎಲ್ಲ ಮಳಿ ಐತ್ರಿ ಫುಲ್. ಸೊ ನಮ್ಮ ಅಣ್ಣ ಹಿಂಗ್ ನೀರ್ ತೆಗ್ಯಾತ ನೋಡ್ರಿ. ಅಲ್ಲಿ ನೋಡ್ರಿ, ಪೂರ್ತಿ ಈ ತರ ಪ್ರಾಬ್ಲಮ್ಸ್ ಇರ್ತಾವ ನೋಡ್ರಿ ಟ್ರಕ್ ಡ್ರೈವರ್ಗಳಿಗೆ. ಏನ್ ಹೇಳುದು, ನಸೀಬೆ ಖರಾಬ್ ಆದ್ರಿ. ಮತ್ ಇನ್ನೊಂದ್ ಗಾಡಿದ ಟೈರ್ ಪಂಚರ್ ಆಗ್ಯದ್ರಿ. ನಿಜ ಹೇಳ್ಬೇಕಂದ್ರ ಒಂದ್ ಸೈಡ್ ಟೈರ್ನು ಪಂಚರ್ ಆಗ್ಬಿಟ್ಟದ್ರಿ. ಅಂದ್ರ ಈ ಅಂಕಲ್ ಅದಾರ ಇಲ್ಲಿ, ಈ ಅಂಕಲ್ ಗಾಡಿದು ಟೈರ್ ಪಂಚರ್ ಆಗ್ಬಿಟ್ಟದ್ರಿ. ಫೈನಲಿ ಅಹಮದಾಬಾದ್ ಬಂದ ಎರಡ್ ದಿನ ಆತು, ನಮ್ ಗಾಡಿ ಇನ್ನೂ ಅನ್ಲೋಡಿಂಗ್ ಆಗಿಲ್ಲ. ಸೊ ಈ ತರ ಮಜಾ ಮಾಡ್ಕೋತ ಗಾಡಿ ಒಳಗ್ ಕೂತೇವ. ನಮ್ ಡಾರ್ಲಿಂಗ್ ಅಲ್ಲಿ ಕೂತಾರ, ಮತ್ತೆ ಈ ಡ್ರೈವರ್ ಅಣ್ಣ ಇಲ್ಲಿ ಕೂತಾನ. ಈ ಡ್ರೈವರ್ ಅಣ್ಣ ಬರೇ ಹೆಡ್ಫೋನ್ ಕಿವ್ಯಾಗ ಹಾಕೊಂಡೆ ಕೊಡ್ತಾನ್ರಿ. ಅದ್ ಇವ್ರು ಮಕ್ಕೊಂಡಾರ ನೋಡ್ರಿ ಮೊಬೈಲ್ ತಗೊಂಡ. ಸೊ ನಾವಂದ್ರು ಫುಲ್ ಹ್ಯಾಪಿ, ಬಟ್ ಅಷ್ಟ ಫೀಲ್ ಆಗಿದ್ದೇವು. ಯಾಕಂದ್ರ ಇವತ್ತೀಗ ಐದ್ ದಿನ ಆತ್ರಿ ಜಳಕ ಮಾಡಿಲ್ಲ. ಸೊ ನಿಮ್ಗೆ ಗೊತ್ತಲ್ಲ ಈ ಡ್ರೈವರ್ಗಳ ಕಷ್ಟ ಏನಂತ. ಈ ನಿಮ್ಗೆ ಏನಾದ್ರೂ ನಮ್ ಕಷ್ಟ ಗೊತ್ತಾಗಿದ್ರೆ ಕಮೆಂಟ್ ಮೂಲಕ ತಿಳಿಸ್ರಿ. ಸೊ ಎರಡು ದಿನ ಆಯ್ತು ಜಳಕ ಗಿಳಕ ಏನೂ ಮಾಡಿದ್ದಿಲ್ಲ. ಸೊ ಇವತ್ತು ಜಳಕ ಮಾಡಿ ಎಲ್ಲ ಮ್, ಮೈಯೆಲ್ಲ ಫ್ರೆಶ್ ಅಪ್ ಮಾಡ್ಕೊಂಡೆ. ಸೊ ಇದೇ ನೋಡ್ರಿ ಗಾಡಿಗಳೆಲ್ಲ ಹಿಂದ್ಗಡೆ ಹತ್ತಾವು. ಸೊ ನನ್ನ ಅರ್ಬಿಗಳು ಇನ್ನೂ ತೊಳೆದಿಲ್ಲ, ತೊಳಿಬೇಕ್ರಿ. ಆ್ಯಂಡ್ ಇದೇ ನೋಡ್ರಿ ಹೊಂಡ ಜಳಕ ಮಾಡೋದು. ಒಟ್ಟ ಸ ನೀರು ಸರಿ ಇಲ್ಲ, ಬಟ್ ಏನು ಮಾಡೋದ್ರಿ, ನಮ್ಮ ಪರಿಸ್ಥಿತಿ ಹಂಗದ್ರಿ ಇವಾಗಿನ ಅಹಮದಾಬಾದಲ್ಲಿ ಇರೋ ಪರಿಸ್ಥಿತಿ. ಸೊ ಅಷ್ಟೇ ಅಡ್ಜಸ್ಟ್ ಮಾಡ್ಕೊಂಡು ಹೋಗಬೇಕು.
ನಮಸ್ಕಾರ ಗೆಳೆಯರ, ಗಾಡಿಯಲ್ಲಿ ಕುಂತು ಕುಂತು ನಮಗೆ ಬೇಸರ ಆಗಿತ್ರಿ. ಗಾಡಿ ಒಂದು ಖಾಲಿ ಆಗಲಿಲ್ಲ. ಹಂಗಂತ ಬೇಜಾರಲ್ಲಿ ನಾವು ಚಾ ಕುಡಿಯಕ್ಕೆ ಹೊಂಟಿದ್ದೇವೆ. ನಮ್ಮ ದೋಸ್ತ ಸಂತು ಮತ್ತು ಸುಜಿತ್ ಅಣ್ಣ ಅವರು, ಈ ಕಡೆ ನಮ್ಮ ದೊಡ್ಡ ಮಾಲಕ ಕಾಶಿನಾಥ್ ಅವರು ಮತ್ತು ನಮ್ಮ ಪರಸಣ್ಣ ಅವರು, ಎಲ್ಲಾರು ಕೂಡಿ ಚಾ ಕುಡಿಯಕ್ಕೆ ಹೊಂಟೀವಿ ನೋಡ್ರಿ. ಹಾಗಾದ್ರೆ ಮುಂದೆ ಅಹಮದಾಬಾದ್ ಹೈವೇ.
ನಮಸ್ಕಾರ ಎಲ್ರಿಗೂ, ಗುಡ್ ಈವ್ನಿಂಗ್. ಇವತ್ತ ನಾವು ನಮ್ಮ ಕಾರ್ಬಾರ್ ಅಣ್ಣ ಮತ್ತು ಎಲ್ಲ ಅಣ್ಣಗಳ ಚಾ ಕುಡಾಕ ಹೊಂಟೇವ್ರಿ. ಇಲ್ಲೇ ದೂರ ಇಲ್ರಿ, ಬಿಜಾಪುರದಾಗಿಲ್ಲ, ಬಟ್ ಇಲ್ಲೇ ಅಹಮದಾಬಾದ್ ಒಳಗೆ ಅದೀವ್ರಿ. ಇವ್ರು ನಮ್ಮ ಫ್ರೆಂಡ್ ರೀ. ನಿಮ್ಮ ಹೆಸರು ಅಣ್ಣ? ಸುಜಿತ್ ಅಂತ, ಸುಜಿತ್ ಅಂತ. ಮತ್ತು ಇವ್ರ ಹೆಸರು ಕಾರ್ಬಾರ್ ಅಂತ. ಇದು ಟಾವೆಲ್ ಹೊಸದ್ ಹಾಕೊಳತ್ತಾರ, ಇವಾಗ ಒಂದು ಟ್ರೆಂಡ್ ಮಾಡತ್ತಾರ ಇವ್ರು. ಸೊ ಇವಾಗ ಚಾ ಕುಡಾಕತ್ತೀವ್ರಿ, ಮುಂದೆ ಹೋಗಿ ಚಾ ಕಪ್ನು ತೋರಿಸ್ತೇನೆ ರೀ. ಬಾಯ್. ಹಾಲು ಮತ್ತು ಸಕ್ರೆ ಕೂಡಿಸಿ ಎರಡು ಕೂಡಿ, ಅಂದ್ರೆ ಚಾ ಪುಡಿನೂ ಹಾಕ್ಯಾರ ಇದ್ರಾಗ, ಎರಡು ಕೂಡಿಸಿ ಚಾನ ರೆಡಿ ಮಾಡ್ಯಾರ. ಇವ್ರು ಚಾನ ರೆಡಿ ಮಾಡಿದವರು ಈ ಟಾವೆಲ್ ಹಾಕೊಂಡಾರಲ್ರಿ ಈ ಡ್ರೈವರ್ ರೀ. ಯಾಕಂದ್ರೆ ಖಾಕಿ ಹಾಕೊಂಡಾನಂದ್ರೆ ಒಂದು ಬ್ರ್ಯಾಂಡ್ ಇರ್ತದ್ರಿ. ಸೊ ಕುಡಿಯಾಕತ್ತಾನ ನೋಡ್ರಿ. ಸೊ ಅಣ್ಣನ ಗಾಡಿ ಕಡೆ ಬಂದೇವು ನೋಡ್ರಿ. ಇದು ನಮ್ಮ ಊರಾಗಿಂದ ಗಾಡಿ. ಅಂಡ್ ನಮ್ಮ ಕಾರ್ಬಾರ್ ಅಣ್ಣ ಒಳಗೆ ಏನು ಮಾಡಾಕತ್ತಾನ ನೋಡ್ರಿ. ಸೊ ಇಲ್ಲಿ ನೋಡ್ರಿ, ಏನೋ ಮಾಡಾತಾನ ಅನ್ಸ್ತದ.
ಬರ್ರಪ್ಪ, ಊಟ ಮಾಡು ಬರ್ರಿ, ಅಡ್ಗೆ ಮಾಡತ್ತೀನಿ.
ಇಲ್ಲಿ ನೋಡ, ಉಳ್ಳ ಉಳ್ಳಾಗಡ್ಡಿ ಕೊಯ್ಯಾಕತ್ತಾನ.
ಉಳ್ಳಾಗಡ್ಡಿ ಉಳ್ಳಾಗಡ್ಡಿ ಉಳ್ಳಾಗಡ್ಡಿ
ಹೆಂಗ್ ಕೂತಾನ ನೋಡ್ರಿ, ಉಳ್ಳಾಗಡ್ಡಿ ಹಂಗ್ ಕೊಯ್ತಾನ್ರಿ. ಒಂದ್ ನಿಮಿಷ. ಮ್ಯಾಗಿ ಹೆಂಗ್ ಮಾಡುದ ಎಲ್ಲ ಡ್ರೈವರ್ಗಳಿಗೆ ಮ್ಯಾಗಿ ಮಾಡೋದು ಹೇಳ್ಕೊಡತ್ತಾರಿ.
ಪೈಲಾ
ಒಂದ್ ನಿಮಿಷ. ಇದ್ರಾಗ ಎಣ್ಣೆ ಹಾಕಿವ್ ನೋಡ್ರಿ. ಇದು ಉಳ್ಳಾಗಡ್ಡಿ ಮತ್ತೆ ಇದು ಟಮಾಟ್ರಿ. ಇದು ಗ್ಯಾಸ್ ಹಚ್ಚಾಕತ್ತಾರ ನಮ್ ಕಾರ್ಬಾರ್ ಅಣ್ಣ ರೀ. ಅಣ್ಣ ಹೆಂಗ್ ಹಚ್ಚದ್ರಿ ಗ್ಯಾಸ್ ರೀ?
ಒಂದ್ ಸೆಕೆಂಡ್.
ಇದು ಬೊಗಣಿ ಮ್ಯಾಗ ಇಡ್ಬೇಕ್ರಿ.
ಅಣ್ಣ ಬೊಗನ್ ಮ್ಯಾಗ ಇಟ್ಟನ್ರಿ. ಅಂಡ್ ಇದು ಮ್ಯಾಗಿ ಪ್ಯಾಕೆಟ್ ತಂದಿವ್ರಿ ನಾವು ನೋಡ್ರಿ ಪೂರ್ತಿ ಎಲ್ಲ.
ಗ್ಯಾಸ್ ಈಗ.
ಇದು ನೋಡ್ರಿ, ಇದು ಸಣ್ಣ ಗ್ಯಾಸ್ ಅದ್ರಿ, ಏನ್ ದೊಡ್ಡದ ಗ್ಯಾಸ್ ಇಲ್ಲ. ಈ ಕಾರ್ಬಾರ್ ಅಣ್ಣ ಹಚ್ಚತ್ತಾನ ನೋಡ್ರಿ, ಅವ ಹಚ್ದಾರಿ ನೋಡ್ರಿ, ಗ್ಯಾಸ್ ಆನ್ ಆದ್ರಿ.
ಆತ ಈ ಕಡೆ ಹೋಗುದು.
ಆ ಮ್ಯಾಗಿ ಮಾಡುದ ಸ್ಟಾರ್ಟ್ ಮಾಡ್ಯಾರ್ರಿ. ಇಲ್ಲಿ ನೋಡ್ರಿ, ಹೆಂಗ ಅಳಗಾಡಿಸ್ತೀರಿ ಸ್ವಲ್ಪ ತೋರಿಸ್ತೀರಿ.
ಹೆಂಗ? ಏನ್ ಹೆಂಗ?
ಸೊ ಅಣ್ಣ ಈಗ ಮ್ಯಾಗಿ ಎಲ್ಲ ರೆಡಿ ಮಾಡತ್ತಾರ್ರಿ. ಅವ್ರ ಮ್ಯಾಗಿ ತರಕ್ ಹೋಗ್ಯಾರ, ಅವ್ರು ಎಲ್ಲಿ ಹೋಗ್ಯಾರ ಗೊತ್ತಿಲ್ಲ. ಸೊ ನೀರ್ ಹಾಕ್ರಿ ಇದ್ರಾಗ. ಮನೇಲಿ ಎಲ್ಲಾ ಮಸಾಲೆ ಗಿಸಾಲ ಹಾಕ್ಯಾರ ನೋಡ್ರಿ ಒಳಗ. ಹಿಂಗೆಲ್ಲ ಸಾಂಬಾರ್ ಗತ್ಲೆ ಮಾಡ್ಯಾರ ಈಗ ಈ ಅನ್ನನ ಕರ್ಬಾರ. ನಮ್ಮ ಮ್ಯಾಗಿ ರೆಡಿ ಆಯ್ತು. ಇವಾಗ ಪ್ಲೇಟ್ ಅರ್ಧ ಅದಾವ, ಪ್ಲೇಟ್ ಅರ್ಧ ಇಲ್ಲ. ಬಟ್ ಇವಾಗ ಅಡ್ಜಸ್ಟ್ ಮಾಡ್ಕೊಂಡು ತಿನ್ನಾಕತ್ತೀವಿ ನೋಡ್ರಿ. ಕಾರ್ಬಾರ್ ಅಣ್ಣ ಎಲ್ಲ ಪಾಪ ಒಂದ್ ಹೆಣ್ಮಗು ಮಾಡಲ್ಲ ಆ ತರ ಕೆಲಸ ಮಾಡಾಕತ್ತಾನ.
ಏ, ಏನ್ ಮನುಷ್ಯ ಅದೇನ್ ದನ ಅದೇವು.
ಏನ್ ಹೇಳೋದ್ ನಿಮಗೆ? ಇಲ್ಲಿ ನೋಡ್ರಿ, ಮ್ಯಾಗಿ ಅಂತ ರೆಡಿ ಆಗ್ಯದ್ರಿ. ಸೊ ಎಲ್ರು ತಿನ್ನಾಕತ್ತಾರ. ಅಣ್ಣ ಡ್ರೈವರ್ ಅಣ್ಣ ತಿನ್ನತ್ತಾರ, ಓನರ್ ಓನರ್ ತಿನ್ನತಾನ್ರಿ.
ಎರಡು ಗಾಡಿ ಓನರ್.
ಎರಡ್ ಗಾಡಿ ಓನರ್ ರೀ, ಒಂದೇ ವರ್ಷದಲ್ಲಿ ಎರಡ್ ಗಾಡಿ ಓನರ್ ರೀ. ಮೊದಲೆಲ್ಲ ರಿಕ್ಷಾ ಡ್ರೈವರ್ ರೀ, ಒಂದ್ ರಿಕ್ಷಾದಿಂದ ಎರಡ್ ಗಾಡಿ ಮಾಡ್ಯಾನ್ರಿ. ಮೆಚ್ಚಲೇಬೇಕ್ರಿ ಇವ್ರಿಗೆ. ಅಂಡ್ ನಾವ್ ನೋಡ್ರಿ ಇಲ್ಲಿ ಮ್ಯಾಗಿ ತಿನ್ನಾಕ್ತಿವ್ರಿ. ಇದು ನಮ್ಮ ಸಣ್ಣ ಮಿನಿ ಬ್ಲಾಗ್. ನಿಮ್ಗೆ ಹೆಂಗ ಅನ್ನಿಸ್ತ್ರಿ ಕಮೆಂಟ್ ಮೂಲಕ ತಿಳಿಸ್ರಿ. ಮತ್ತ ನಮ್ಮ ಯೂಟ್ಯೂಬ್ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ನೀವು ಸಬ್ಸ್ಕ್ರೈಬ್ ಮಾಡ್ರಿ. ಆದಷ್ಟು ಬೇಗ ನಮ್ಮ ಯೂಟ್ಯೂಬ್ ಚಾನಲ್ನು ಬೆಳೆಸ್ರಿ. Thank you.